ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಿ? ತುಂಬ ಚೆನ್ನಾಗಿದ್ದೀರಿ ಅಂತ ಎಣಿಸ್ತೇನೆ. ನಾನು ಸಹ ತುಂಬ ಚೆನ್ನಾಗಿದ್ದೇನೆ. ನಾನು ಇವತ್ತೊಂದು ನಿಮಗೆ ತಲೆಗೆ ಹಾಕುವ ಒಂದು ಎಣ್ಣೆಯನ್ನು ಮಾಡಿ ತೋರಿಸ್ತಾ ಇದ್ದೇನೆ. ಇದು ಭೃಂಗರಾಜ ನೋಡಿ. ಈ ತುಂಬೆ ಗಿಡ ಸಹ ಸಿಗುವುದಿಲ್ಲ ಎಲ್ಲಿ ಸಹ, ನಿಮಗೆ ಎಲ್ಲಿಯಾದರೂ ಗದ್ದೆಯಲ್ಲಿ ಸಿಗ್ಬೋದು. ಮತ್ತು ಇದು ನಾನು ಗಿಡ ನನ್ನ ಹತ್ರ ನಾನು ಎರಡು ನೆಟ್ಟಿದ್ದೇನೆ. ಇದರ ಬೀಜ ಆಗ್ತದೆ, ಇದರಲ್ಲಿ ಹೂ ಸಹ ಇದೆ. ಈಗ ಎಲ್ಲ ಬಾಡಿದೆ, ಅಂದರೆ ನಾನು ಒಣಗಿಸಿ ತೊಳೆದು ಬಿಸಿಲಲ್ಲಿ ಒಣಗಿಸಿ ಇಟ್ಟಿದ್ದೇನೆ. ಇದೀಗ ಎಣ್ಣೆಗೆ ಹಾಕಲಿಕ್ಕಿದೆ. ಮತ್ತು ಜಟಾಮಾಸಿ ಒಂದು ವಸ್ತಿದೆ, ಅದು ಸಹ ನಿಮಗೆ ತೋರಿಸ್ತೇನೆ. ಇದು ನೋಡಿ ಫ್ರೆಂಡ್ಸ್, ಇದು ಜಟಾಮಾಸಿ ಅಂತ. ಇದು ಜಟಾಮಾಸಿ ನಿಮಗೆ ಇದು ಆಯುರ್ವೇದ ಶಾಪಲ್ಲಿ ಸಿಗ್ತದೆ. ನಾನೀಗ ಜಟಾಮಾಸಿ ತಂದು ಇಟ್ಟಿದ್ದೇನೆ. ಇದೆಲ್ಲ ಹಾಕಿ ನಾನು ಎಣ್ಣೆ ಮಾಡ್ತಾ ಇದ್ದೇನೆ. ನಾನಿದು ಐವತ್ತು ಗ್ರಾಮ್ ತಂದದ್ದು. ಇಷ್ಟನ್ನು ಹಾಕಿ ಮಾಡಲಿಕ್ಕಿದೆ. ನಾನೀಗ ನೂರು ಗ್ರಾಮ್ ಎಣ್ಣೆ ತೆಗೆದುಕೊಂಡಿದ್ದೇನೆ, ತೆಂಗಿನೆಣ್ಣೆ. ಅದು ಕಾದ ನಂತರ ನಾನೀಗ ಸ್ವಲ್ಪ ತರಿ ತರಿಯಾಗಿ ರುಬ್ಬಿದ್ದೇನೆ. ಇದನ್ನು ನೋಡಿ, ನಿನ್ ಆಗ ತೋರಿಸಿದ್ದು ನಾನು. ಸೊಪ್ಪು ಸೊಪ್ಪು ಎಲ್ಲ ಸೊಪ್ಪಿದೆ. ಮತ್ತೆ ಹಾಕ್ತೇನೆ, ಸ್ವಲ್ಪ ಬಿಸಿ ಆಗಲಿ. ನಾನೀಗ ಇದು ಜಟಾಮಾಸಿದು ಹಾಕ್ತಾ ಇದ್ದೇನೆ ಎಣ್ಣೆಗೆ. ಚೆನ್ನಾಗಿ ಇದು ಕುದಿಬೇಕು. ಇದು ತುಂಬೆ ಗಿಡ ಮತ್ತು ಯಾವುದಾಗಿಲ್ಲ ಭೃಂಗರಾಜ. ಸಿಮ್ಮಲ್ಲಿಡುವ, ಲೋ ಫ್ಲೇಮ್ ಲೋ ಫ್ಲೇಮಲ್ಲಿ ಇಟ್ಟಿದ್ದೇನೆ ನಾನು. ನೋಡಿ ಕಲರ್ ನೋಡಿ, ಕಲರ್ ನೋಡಿ ಅಂತೆ, ಗ್ರೀನ್ ಕಲರ್ ಆಗಿದೆ. ಒಳ್ಳೆ ಇದರಲ್ಲಿ ನೆಂದು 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 ಅದರ ಸತ್ವ ಎಲ್ಲ ಎಣ್ಣೆಗೆ ಬಿಟ್ಕೊಳ್ಬೇಕೀಗ. ಲೋ ಫ್ಲೇಮಲ್ಲಿ ಇಡಿ, ಜಾಸ್ತಿಯಲ್ಲಿ ಇಟ್ಟರೆ ಅದು ಮತ್ತೆ ಕಪ್ಪು ಕಪ್ಪಾಗ್ಬೋದು ಎಣ್ಣೆ. ನಾನು ಲೋ ಫ್ಲೇಮಲ್ಲಿ ಇಟ್ಟಿದ್ದೇನೆ. ನಾನು ಕರೆಂಟಲ್ಲಿ ಮಾಡ್ತಾ ಇದ್ದೇನೆ, ನೀವು ಗ್ಯಾಸಲ್ಲಿ ಆದರೂ ಮಾಡ್ಬೋದು. ಕರೆಂಟಲ್ಲಾದರೆ ನಾನು ಇಂಡಕ್ಷನಲ್ಲಿ ನೋಡಿ ಫೋರ್ ಹಂಡ್ರೆಡಲ್ಲಿ ಇಟ್ಟಿದ್ದೇನೆ. ಒಂದು ಹತ್ತು ನಿಮಿಷ ಆಯಿತು ನೋಡಿ, ಕಲರ್ ನೋಡಿ ಬಂದಿದೆ. ಇದನ್ನಾಗೆ ಮುಚ್ಚಿಡುವ, ಇನ್ನು ಸಾಕು. ಮತ್ತು ಸೋಸ್ಲಿಕ್ಕಿದೆ.
ನೋಡಿ, ಎಣ್ಣೆ ಹೀಗೆ ಆಗಿದೆ. ಏ ನಾನೀಗ ಎಣ್ಣೆಯನ್ನು ಈಗ ಸೋಸ್ತಾ ಇದ್ದೇನೆ ನೋಡಿ. ಕಲರ್ ನೋಡಿ, ಗ್ರೀನ್ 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 ಕಲರ್ ಇದೆ. ಇದಾಗಿದೆ ನೋಡಿ ಅಂತೆ. ಬೇಕಿದ್ರೆ ಸೋಸ್ಬೋದು, ಇಲ್ಲದ್ರೆ ಅದರಲ್ಲೇ ಇಡ್ಬೋದು. ನಾನು ನಿಮಗೆ ತೋರಿಸ್ಲಿಕ್ಕೋಸ್ಕರ ಸೋಸ್ತಾ ಇದ್ದೇನೆ. ಇಲ್ಲದ್ರೆ ನಿಮಗೆ ಬಾ ದೊಡ್ಡ ಬಾಟ್ಲಲ್ಲಿ ಈ ಇದನ್ನು ಎಲ್ಲ ಹಾಕ್ಬೋದು. ಸೋಸಿ ಆಯಿತು ನೋಡಿ. ಇಂಥ ಇದು ಹೀಗೆ ಬಾಟ್ಲ್ ಇದು ನಿಮಗೆ ಇದರಲ್ಲಿ ಮಿಶೋದಲ್ಲಿ ಸಿಗ್ತದೆ, ಮೀಶೋ ಆ್ಯಪಲ್ಲಿ. ಅದರಲ್ಲಿ ಆರ್ಡ್ರ್ ಮಾಡ್ಬೋದು. ಇದು ನಿಮಗೆ ತಲೆಗೆ ಹಚ್ಬೋದು ಈಗ ಇದು. ನೋಡಿ, ಎಣ್ಣೆ ರೆಡಿ ಆಯಿತು. ಹೀಗೆ ಮಾಡಿದ ಎಣ್ಣೆಯನ್ನು ಒಮ್ಮೆ ನಿಮ್ಮ ಮನೆಯಲ್ಲಿ ಸಹ ಒಮ್ಮೆ ಟ್ರೈ ಮಾಡಿ, ಹೇಗಾಗ್ತದೆ ಅಂತ ನನಗೆ ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸಿ. ನೋಡಿ, ಹೀಗೆ ಬಾಟ್ಲಲ್ಲಿ ಆದರೆ ನೋಡಿ ತಲೆಯ ಬುಡಕ್ಕೆ ಎಣ್ಣೆ ಬೀಳ್ತದೆ. ಒಳ್ಳೆ ಪರಿಮಳ ಇದೆ. ಓಕೆ, ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನು ಸಹ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡುವವರು ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ. Okay friends, bye.